ಹಾಯ್, ಹಲೋ, ಗುಡ್ ಮಾರ್ನಿಂಗ್ ಎಲ್ಲರಿಗೂ ಆವಿಷ್ಕಾರಕ್ಕೆ ಸ್ವಾಗತ. ಇವತ್ತು ಬೆಳಗಿನ ತಿಂಡಿಗೆ ಇನ್ಸ್ಟೆಂಟಾಗಿ ಮಾಡುವಂಥ ರಾಗಿ ಇಡ್ಲಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಗೊತ್ತಿರೋ ಹಾಗೆ ಅಕ್ಕಿಗಿಂತ ರಾಗಿನಲ್ಲಿ ಫೈಬರ್ ಜಾಸ್ತಿ ಇದೆ, ಐರನ್, ಕ್ಯಾಲ್ಶಿಯಮ್ ಎಲ್ಲ ಇರೋದ್ರಿಂದ ಹೆಲ್ತ್ಗೂ ತುಂಬ ಒಳ್ಳೆಯದು. ಡಯಟ್ ಕಾನ್ಷಿಯಸ್ ಇರೋರಿಗೆ, ಡಯಾಬಿಟಿಸ್ ಇರೋರಿಗೆ ಎಲ್ಲ ತುಂಬ ಒಳ್ಳೆಯದು. ಕೇವಲ ಅರ್ಧ ಗಂಟೆಯಲ್ಲಿ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳೋ ಅಂಥ ತಿಂಡಿ ಇದು. ಬನ್ನಿ ಈಗ ರಾಗಿ ಇಡ್ಲಿ ರೆಸಿಪಿನ ಹೇಗೆ ಮಾಡಿದೆ ನೋಡ್ಕೊಂಡು ಬರೋಣ. ಇನ್ಸ್ಟೆಂಟ್ ರಾಗಿ ಇಡ್ಲಿಗೆ ಈ ಬಟ್ಲಲ್ಲಿ 1 ಕಪ್ಪು ಉಪ್ಪಿಟ್ಟು ರವೆ ಹಾಕ್ತಾಯಿದ್ದೀನಿ. ಅಷ್ಟೇ ಪ್ರಮಾಣದಲ್ಲಿ ರಾಗಿ ಹಿಟ್ಟು ಹಾಕ್ತೀನಿ. ಸಮ ಪ್ರಮಾಣದಲ್ಲಿ ರಾಗಿ ಹಿಟ್ಟು ಮತ್ತು ಉಪ್ಪಿಟ್ಟಿನ ರವೆ, ಅಷ್ಟೇ ಪ್ರಮಾಣದಲ್ಲಿ ಗಟ್ಟಿ ಮೊಸರು. ಕೇವಲ ಮೂರೇ ಸಾಮಗ್ರಿಗಳು, ಉಪ್ಪು, ಈಗ ನೀರು ಹಾಕಿ ಇಡ್ಲಿ ಹಿಟ್ಟಿನ ಹದಕ್ಕೆ ಕಲಿಸ್ಬೇಕು. ಕಲಸಿದ್ದಾಯಿತು. ಈಗ ಇದನ್ನು ಒಂದು ಕಾಲು ಗಂಟೆ ಮುಚ್ಚಿಟ್ಬಿಟ್ಟು ಸೆಟ್ ಆಗೋಕ್ಕೆ ಬಿಡೋಣ. ಕಾಲು ಗಂಟೆ ಸೆಟ್ಟಾಗಿದೆ. ಈಗ ನೋಡೋಣ, ಗಟ್ಟಿಯಾಗಿದೆ. ಹಾಕಿರೋ ನೀರನ್ನೆಲ್ಲ ರವೆ ಹೀರ್ಕೊಂಡಿದೆ. ಇನ್ನೊಂದಷ್ಟು ನೀರು ಹಾಕ್ತೀನಿ. ಇಡ್ಲಿ ಹಿಟ್ಟಿನ ಹದಕ್ಕೆ ತರಬೇಕು ಇದನ್ನು. ನೀರು ಸೇರಿಸಿ ಈಗ ಈ ಕನ್ಸಿಸ್ಟೆನ್ಸಿನಲ್ಲಿ ಬ್ಯಾಟರ್ ಮಾಡ್ಕೊಂಡಿದ್ದೀನಿ. ಈಗ ಇನ್ಸ್ಟೆಂಟ್ ಅದರಿಂದ ಇದಕ್ಕೆ ಈನೋ ಹಾಕ್ತಾಯಿದ್ದೀನಿ. ಒಂದು ಪ್ಯಾಕೆಟ್ ಈನೋ ಹಾಕ್ತೀನಿ. ಇನ್ಸ್ಟೆಂಟಾಗಿ ಮಾಡೋ ಇಡ್ಲಿ ಆದ್ದರಿಂದ ಈನೋ ಹಾಕಲೇಬೇಕು. ಸ್ವಲ್ಪ ನೀರು ಹಾಕ್ತೀನಿ ಆ್ಯಕ್ಟಿವೇಟ್ ಆಗೋದಕ್ಕೆ. ಈಗ ಇಡ್ಲಿ ಹಿಟ್ಟು ರೆಡಿ ಆಯಿತು. ಈ ಹದಕ್ಕಿದೆ. ಇಡ್ಲಿ ತಟ್ಟೆಗೆ ಎಣ್ಣೆ ಹಚ್ಚಿಟ್ಕೊಂಡಿದ್ದೀನಿ. ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕಿ ಕುದಿಯೋದಕ್ಕೆ ಇಟ್ಟಿದ್ದೆ. ಈಗ ಇಡ್ಲಿಗಳನ್ನು ಬೇಯಿಸೋಣ. ಇದನ್ನು ಕಾಲು ಗಂಟೆ ಸ್ಟೀಮ್ ಮಾಡಿದ್ರೆ ಸಾಕಾಗುತ್ತೆ. ಕಾಲು ಗಂಟೆ ಸ್ಟೀಮ್ ಮಾಡೋಕ್ಕೆ ಇಟ್ಟಿದ್ದೆ. ನೋಡೋಣ. ವಾವ್, ಇಡ್ಲಿ ರೆಡಿಯಾಗಿದೆ.
ಇನ್ಸ್ಟೆಂಟ್ ರಾಗಿ ಇಡ್ಲಿ ಜೊತೆಗೆ ಪುದೀನ ಹಾಕಿರೋ ಕಾಯಿ ಚಟ್ನಿ ಸಖತ್ತಾಗಿರುತ್ತೆ. ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಇಡ್ಲಿ ಅಂತೂ ನೋಡಿ ಎಷ್ಟು ಮೃದುವಾಗಿದೆ ಅಂತಂದರೆ ಬಾಯಲ್ಲಿಟ್ಟರೆ ಕರಗಬೇಕು, ಅಷ್ಟು ಮೃದುವಾಗಿದೆ.